ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ನನ್ನ ದೇಶ.
बोलो भारत माता की जय! बोलो भारत माता की जय! बोलो भारत माता की
RDL ಶಾಲೆ ಸಿಂಚನ ಮತ್ತು ಸಂಜನಾ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ, ಸೇಂಟ್ ಆಂಟೋನಿ ಶಾಲೆ ಗಂಗೊಂಡನಹಳ್ಳಿ ಯಶಸ್ವಿನಿ ಜಲೀಲಿಯಾ ನೇತೃತ್ವದ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ತ್ರಿವರ್ಣ ಧ್ವಜಗಳನ್ನ ಹಿಡ್ಕೊಂಡು ಆಕರ್ಷಕವಾದ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ ನಮ್ಮ ಶಾಲೆಯ ಮಕ್ಕಳು. ಅದೇ ರೀತಿ ನ್ಯೂ ಕ್ಯಾಂಬ್ರಿಡ್ಜ್ ಶಾಲೆ ಐಶ್ವರ್ಯ, ಕೃತಿಕಾ, ನಚಿಕೇತ್, ಜಯಂತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಾಯಂಡನಹಳ್ಳಿ ಸ್ಪಂದನ, ಆಲಿಯಾ ನೇತೃತ್ವದ ಪಥಸಂಚಲನ ತಂಡ.
ಮೊದಲನೇದಾಗಿ ನಿಮ್ಮೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ನಿಮಗೆಲ್ಲ ಗೊತ್ತಿದ್ದಂತೆ 1950ನೇ ಇಸ್ವಿ ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನವನ್ನ ಜಾರಿಗೆ ತಂದಂತ ದಿನ. ಆ ದಿನದ ಪ್ರಯುಕ್ತ ಈ ದಿನ ನಮಗೆ ಈ ನಮ್ಮ ಗಣರಾಜ್ಯೋತ್ಸವ ಅಂದ್ರೇನು, ನಮ್ಮ ಭಾರತ ಸರ್ವತಂತ್ರ ಸ್ವತಂತ್ರ ಭಾರತವಾಗಿ ಹೊರಹೊಮ್ಮಿದಂತಹ ದಿನ ಇದು. ನಮ್ಮ ದೇಶಕ್ಕೆ ಅತ್ಯುತ್ತಮವಾದಂಥ ಒಂದು ಸಂವಿಧಾನವನ್ನ ಕೊಟ್ಟಂತ ದಿನ ಈ ಜನವರಿ 26, 1950ನೇ ಇಸ್ವಿನಲ್ಲಿ. ಅಂತ ಒಂದು ಸಂವಿಧಾನದಿಂದ ನಮ್ಮ ದೇಶ ನೀವೆಲ್ಲ ನೋಡಿದ್ದೀರ, ಪಕ್ಕದಲ್ಲಿ ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಏನೇನು ಚಿತ್ರ ವಿಚಿತ್ರವಾದಂಥ ಒಂದು ವರ್ತನೆಗಳು. ಎಷ್ಟೋ ಜನ ಅಧ್ಯಕ್ಷರುಗಳನ್ನ ಅರೆಸ್ಟ್ ಮಾಡಿದ್ರು, ಅದಾಯ್ತು ಇದಾಯ್ತು ಏನೇನಾಯ್ತು, ಮಿಲಿಟರಿ ಅವರೆಲ್ಲ ತಗೊಂಡ್ರು, ಏನೂ ಇಲ್ಲ. ಭಾರತ ನಮ್ಮ ಸಂವಿಧಾನದ ಶಕ್ತಿ ಮೇಲೆ ನಿಂತಿದೆ.
ಸದಸ್ಯರಾಗಿ ಅನುಪಮ ಸೇವೆ ಸಲ್ಲಿಸಿದಂತ ಡಾಕ್ಟರ್ ಎಲ್ ಹನುಮಂತಯ್ಯನವರು ಇಂದಿನ ಗಣರಾಜ್ಯೋತ್ಸವದ ಮಹತ್ವವನ್ನು ಕುರಿತು ತಮ್ಮ
ಸನ್ಮಾನ್ಯ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸ್ನೇಹಿತರು ಆಗಿರುವ ಎಂ ಕೃಷ್ಣಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಪಕ್ಕದ ಗೋವಿಂದರಾಜನಗರ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ಪ್ರಿಯ ಮಿತ್ರ ಪ್ರಿಯಾ ಕೃಷ್ಣ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವ ಗೆಳೆಯ ಪ್ರದೀಪ್ ಕೃಷ್ಣ ಅವರೇ, ಇಲ್ಲಿ ವೇದಿಕೆಯ ಮೇಲೆ ಮತ್ತು ಕೆಳಗೆ ಆಸೀನರಾಗಿರುವ ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಬಹುಶಃ ಕರ್ನಾಟಕದ 224 ಕ್ಷೇತ್ರಗಳಲ್ಲಿ ಕ್ಷೇತ್ರ, ಅದರ ಶಾಸಕರು ಮತ್ತು ನೀವು ಇದಕ್ಕೆ ಕಾರಣಕರ್ತರಾಗಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಪುಸ್ತಕವನ್ನ ಅವರಿಗೆ ನೆನಪಿನ ಕಾಣಿಕೆಯಾಗಿ ಉಡುಗೊರೆಯಾಗಿ ನೀಡಲಾಗ್ತಿದೆ. ಅಭಿನಂದಿಸಿ ಜೋರಾದ ಚಪ್ಪಾಳೆಗಳೊಂದಿಗೆ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ 76ನೇ ಗಣರಾಜ್ಯೋತ್ಸವ ಸಮಾರಂಭದ ಗೌರವ ಸಮರ್ಪಣೆ. ಕೃಷ್ಣ ಅವರಿಗೂ ಕೂಡ ಸಂವಿಧಾನದ ಪ್ರತಿಯನ್ನ ನೀಡೋದ್ರ ಮುಖಾಂತರ ನಮ್ಮ ಗೌರವವನ್ನು ಸೂಚಿಸಲಾಗ್ತಿದೆ. ಪ್ರಯುಕ್ತ ಗೌರವ ಸಮರ್ಪಣೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಸಂವಿಧಾನದ ಪುಸ್ತಕವನ್ನ ಅವರಿಗೆ ನೀಡಲಾಗ್ತಿದೆ. ಈ ಸಂವಿಧಾನದ ಪುಸ್ತಕ ನೀಡುವಂತ ಪರಿಕಲ್ಪನೆ ಶ್ರೀಯುತ ಪ್ರಿಯಾ ಕೃಷ್ಣ ಅವರದು. ಈಗ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ನಾಯಕರು, ಸಂಘಟಕರು, ಯುವಕರ ಕಣ್ಮಣಿಗಳಾದ ಪ್ರದೀಪ್ ಕೃಷ್ಣಪ್ಪ ಅವರಿಗೂ ಕೂಡ ಗೌರವ ಸಮರ್ಪಣೆ. ಈಗ ಶ್ರೀಯುತ ಪ್ರದೀಪ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬೆಂಗಳೂರು ದಕ್ಷಿಣ ವಲಯ 2, ಈ ಎಲ್ಲ ಶಾಲಾ ಪುಸ್ತಕವನ್ನ ನೀಡಲಾಗ್ತಾ ಇದೆ. ಎಲ್ ಹನುಮಂತಯ್ಯನವರಿಂದ ಅವರಿಗೆ ಸಂವಿಧಾನದ ಪುಸ್ತಕವನ್ನ ಗೌರವಪೂರ್ವಕವಾಗಿ ನೀಡಲಾಗ್ತಿದೆ.
ಕೊಡುವೆ ಮೇಲಾಗಿ ಮೇಲಾಗಿ ಭಂಗಗಳ ಮೋಹಿಸು ಕರುಣೆ.
ಒಂದು ನಿಮಿಷ ಇರು.
ಆತ್ಮೀಯ ಬಂಧುಗಳೇ, ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಹುರಿದುಂಬಿಸಬೇಕು, ಅಭಿನಂದಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಎಲ್ಲ ನಾಗರಿಕರು ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 76ನೇ ಗಣರಾಜ್ಯೋತ್ಸವದ ಯಶಸ್ಸಿಗೆ ಸಹಕರಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ತುಂಬು ಗೌರವದ ವಂದನೆ.
ಸರಿ ಸರಿ. ಹಾಂ, ಈ ದಿನ ತಮಗೆಲ್ಲ ಗೊತ್ತಿದ್ದಂತೆ 76ನೇ ಗಣರಾಜ್ಯೋತ್ಸವ, ಭಾರತದ ಗಣರಾಜ್ಯೋತ್ಸವ.
ಸರ್, ಸಾರಿ, ಒಂದು ಸಾರಿ ಸರ್. ಸರ್, ಆ ಸಾಂಗ್ ಆಫ್ ಮತ್ತೆ ಆನ್ ಮಾಡಿ.
ಆಫ್ ಆಯ್ತಾ?
ಎಸ್.
ತಮಗೆಲ್ಲ ಗೊತ್ತಿದ್ದಂತೆ ಜನವರಿ 26 1950ನೇ ಇಸ್ವಿ ದಿನ ನಮ್ಮ ಭಾರತವನ್ನು ಗಣರಾಜ್ಯೋತ್ಸವ ಅಂದರೆ ಗಣರಾಜ್ಯವನ್ನಾಗಿ ಡಿಕ್ಲೇರ್ ಮಾಡಲಾಯಿತು. ಅಂದರೆ ನಮ್ಮ ದೇಶಕ್ಕೆ ಒಂದು ಹೊಸ ಸಂವಿಧಾನವನ್ನು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬಂದಂಥ ಸಂವಿಧಾನವನ್ನು ನೆಹರೂರವರು ಅಕ್ಸೆಪ್ಟ್ ಮಾಡಿ ಈ ದಿನ ಜಾರಿಗೊಳಿಸಿದಂಥ ದಿನ ನವೆಂಬರ್ ಅಲ್ಲ ಜನವರಿ 26ನೇ ತಾರೀಕು 1950ನೇ ಇಸ್ವಿ. ಇಂದಿಗೆ 76ನೇ ಜನ್ಮದ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ 76ನೇ ಗಣರಾಜ್ಯೋತ್ಸವ ತಮಗೆಲ್ಲ ಶುಭಾಶಯಗಳನ್ನ ಹೇಳೋ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೀವಿ. ವಿಜಯನಗರದಲ್ಲಿ ತಮಗೆಲ್ಲ ಗೊತ್ತಿದ್ದಂತೆ 215 ಅಡಿ ಎತ್ತರದ ಒಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿ ಈ ದಿನ ಆ ಬಾವುಟ ಹಾರಿಸೋ ಮುಖಾಂತರ, ರಾಷ್ಟ್ರಧ್ವಜವನ್ನು ಹಾರಿಸೋ ಮುಖಾಂತರ ನಾವು ಭಾರತದ ಸರ್ವ ಜನಕ್ಕೂ ನಾವೆಲ್ಲ ಒಂದು, ನಾವ್ಯಾವತ್ತೂ ಬೇರೆ ಬೇರೆ ಅಲ್ಲ, ಯಾವುದೇ ಜಾತಿ ಭಾಷೆ ಧರ್ಮ ಏನೇ ಇದ್ರೂ ನಾವೆಲ್ಲ ಭಾರತದ ಪ್ರಜೆಗಳೆಲ್ಲ ನಾವೆಲ್ಲ ಒಂದು ಅನ್ನೋ ಒಂದು ತೀರ್ಮಾನನ ನಾವು ಕೈಗೊಂಡಂಥ ದಿನ ಈ ದಿನವನ್ನು ಗಣರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಭಾರತ ಏನಾಯ್ತು ಹೇಳಿ, ಸರ್ವತಂತ್ರ ಸ್ವತಂತ್ರ ರಾಜ್ಯವಾಯಿತು. ಸ್ವಾತಂತ್ರ್ಯ 47ನೇ ಇಸ್ವಿನಲ್ಲಿ ಬಂದಿದ್ರು 50ನೇ ಇಸ್ವಿನಲ್ಲಿ ನಮ್ಮ ದೇಶ ಗಣರಾಜ್ಯವನ್ನಾಗಿ ತೀರ್ಮಾನ ಮಾಡಿ ನಾವು ನಮ್ಮದೇ ಆದಂಥ ಸಂವಿಧಾನವನ್ನು
ದೇಶದ ಎಲ್ಲ ಜನರಿಗೂ 76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯ.
Thank you sir.
sir, ಇದು ಗಣರಾಜ್ಯ ಈ ಫ್ಲಾಗ್ ತಮ್ಮದೇ ಪರಿಕಲ್ಪನೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ವಿಜಯನಗರ ಕ್ಷೇತ್ರದ ಎಲ್ಲರ ಕಲ್ಯಾಣ.
ಮೇಡಮ್.